ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮಗೆ ನಿನ್ನೆ ಎಗ್ ರೈಸ್ ತಗೊಂಡು ಕೊಟ್ಟಿದ್ದೆ, ಆದರೆ ಅವಳು ಯಾಕೋ ಸಫಿಷಿಯೆಂಟ್ ಅನಿಸ್ಲಿಲ್ಲ. ಅದಕ್ಕೆ ನಾನೇ ಅಂಗಡಿಗೆ ಹೋಗ್ಬಿಟ್ಟು ಮೊಟ್ಟೆ ತೊಗೊಂಡ್ಬರ್ತಾ ಇದ್ದೀವಿ ಮನೇಲೆ ಮಾಡೋಕ್ಕೆ. ಅವಳು ಏನೆಲ್ಲ ಕೇಳ್ತಿರ್ತಾಳೆ, ಎಗ್ ರೈಸು, ಆಮೇಲೆ ಆಮ್ಲೆಟ್ ಅದೆಲ್ಲ ಕೇಳ್ತಿರ್ತಾಳೆ. ಅದಕ್ಕೆ ಮೊಟ್ಟೆ ತರಕ್ಕೆ ಹೋಗ್ತಾ ಇದ್ದೀವಿ. ಇಟ್ಕೆಕರೆ ಯಾವಾಗಲೂ ನಮಗೆ ನಮ್ಮ ಹೆಣ್ಮಕ್ಳಿಗೆ ಯಾವಾಗಲೂ ಇದೊಂದು ವಿಷಯದಾಗ ಯಾವಾಗಲೂ ಜಗಳ ಆಗೋದು ಮನೆಯಲ್ಲಿ. ಮಿಕ್ಸಿ ಜಾರ್ ರಿಪೇರಿ ಮಾಡಿಸ್ಕೊಂಬ ಮಾಡಿಸ್ಕೊಂಬ ಅಂತೇಳಿ ನನಗೂ ಮಾಡಿಸಿ ಮಾಡಿಸಿ ಸಾಕಾಗ್ಬಿಟ್ಟತ್ತೆ.
ಅದಕ್ಕೆ ಹೊಸ ತಗೊಂಡ್ರೆ.
ಅದಕ್ಕೆ ಹೊಸದೇ ತಗೊಂಬಿಡೋಣ ಅಂತ ಬಂದ್ಬಿಟ್ಟು ಇವತ್ತು ತಲೆ ಕೆಟ್ಟು. ಅದು ಒಳ್ಳೆ ಕರ್ಕಶ ಸೌಂಡ್ ಬರ್ತಾ ಇತ್ತು, ಹಂಗಾಗಿ
ಹೊಸ ತಗೊಂಡು ಚೆನ್ನಾಗಿ ಮಾಡಿ.
ಹೊಸ ತಗೋಬೇಕಂತಲೇ ಬಂದ್ವಿ. ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗದ ಸರ್, ಚೆನ್ನಾಗದ.
ಹ್ಞೂ ಹ್ಞೂ.
ಹೇಳು.
ಆಯ್ತಲ್ಲ.
ಮೊಟ್ಟೆ ತರಕ್ ಸಂದಿಗೊಂದಿಗೆಲ್ಲ ಕರ್ಕೊಂಡು ಹೋಗ್ತಿದ್ಯಾ?
ಇಲ್ಲ, ಶಾರ್ಟ್ ಕಟ್ ಆಗುತ್ತಾ? ಹಂಗಾಗಿ.
ಶಾರ್ಟ್ ಕಟ್ ಈಸಿ ಆಗ್ತದೆ, ಈಸಿ.
ಹೆಂಡತಿ ಮಕ್ಕಳನ್ನ ಹೊರಗೆ ಕರ್ಕೊಂಬರ್ಬೇಕಂತಂದ್ರೆ ಸುಮ್ಮನೆ ತಮಾಷೆ ಮಾತಲ್ಲ, ಜೇಬಿಗೆ ಕತ್ರಿನೇ ಅಂತಾನೆ ಅರ್ಥ. ಅವರು ಮೊಟ್ಟೆ ನೆಪ ಆಮೇಲೆ ಜಾರ್ ನೆಪ ಇಟ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ. ನಮಗೆ ಈಗ ಜೇಬಿಗೆ ಕತ್ರಿನೇ. ಬನ್ನಿ.
ಬೇಕಮ್ಮ?
ಇದು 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 ಇದು
ವೈಟ್ ಕಲರ್ ನೋಡಿ ತಗೊಳ್ತಿದ್ಯಾ?
ನನ್ನ ಫೇವ್ರೆಟ್ ಕಲರ್, ಅದಕ್ಕೆ ಚೆನ್ನಾಗಿರುತ್ತೆ. ಚಿಂಜಿನಿ ಕೆಸರು ಬಿಳಿ ಹೆಸರು.
ಅದ್ ತಿನ್ನಲ್ಲ ಬಿಡ ನೀನು.
ತಿನ್ನಲ್ಲ. ವಾವ್, ಬರ್ತಡೇ.
ತಮ್ಮ, ಏ ತಮ್ಮ, ಬಾಯ್. ಬೆಳಗ್ಗೆ ಕಾಣುತ್ತಲ್ಲ ಕೇಕ್, ಇದು ಒಂದು ಕೊಡು. ಚೆನ್ನಾಗಿಲ್ಲ? ಹೌದಾ? ಬೇಡ, ನಮಗೆ ಚಾಕ್ಲೇಟ್ ತಗೊಂತ. ಚಾಕ್ಲೇಟ್ ಕೇಕ್ ಕೊಡು ಒಂದು. ಒಂದು ಇಲ್ಲ ಕೊಡು. ಒಂದು ಎಗ್ ಪಫ್ ಕೊಡಪ್ಪ ಹಂಗೆ ತಮ್ಮ. ತಗಮ್ಮ ತಮ್ಮ, ಒಂದು ಎಗ್ ಪಫ್.
ಹೇಯ್, ಕುತ್ಕೊಳ್ಳ, ಬೀಳ್ತೀಯ? ಬೀಳಿಸ್ಕೊಂಡ್ರೆ ಮತ್ತೆ. ಹಂಗೂ ಬೇರೆ ರೇಟ್. ಹೆಂಗಿಟ್ಟಾರ ನೋಡಿ ರೇಟ್. ಒಂದು ಮೊಟ್ಟೆಗಾದ್ರೆ 25, ಅರ್ಧ ಮೊಟ್ಟೆಗಾದ್ರೆ 20 ರೂಪಾಯಿ.
ನೋಡಿ ಇಲ್ಲಿ ಒಳ್ಳೆ ಮುದ್ದೆ ಮುದ್ದೆ ಇದ್ದಂಗೆ ಇದೆ.
ಇದು 25? ಅದು ಏನ್ ವ್ಯತ್ಯಾಸ?
20. ಇದು ಫುಲ್ ಮೊಟ್ಟೆ, ಇದು ಹಾಫ್ ಮೊಟ್ಟೆ.
ಅದಕ್ಕೆ ರೌಂಡು.
ಸರ್, ಎರಡು ಹೇಳಿದ್ರಲ್ಲ?
ಮುದ್ದೆ ಪಪ್ಸ್.
ತಗೋ ನೀನು, ಹಂಗೆ ತಗೊಂತೀನಿ. ಬಾ ಮಾ, ತಿಂತೀಯನ?
ಬರೇ ಇವತ್ತು.
ಗೊಂಬೆ ತಿಂತ ಬಾಮ್ಮ. ಬೇಡ.
ಆಕಿಗಾಗಲೇ ಮಕ್ಳು ಕೊಡ್ದಂಗೆ ಆಗ್ಬಿಟ್ಟೈತಿ.
ಕ್ರೀಮ್ ತಿನ್ಬಿಟ್ಟೆ, ಅದಕ್ಕೆ ಬರೇ.
ಅಣ್ಣ, ಒಂದು ಪಲ್ಪಿ ಆರೆಂಜ್ ಕೊಟ್ಟು ಸರಿ ಆಯ್ತು.
ಹಾಂ.
ಇದು ನಮ್ಮದು, ಇದು ನಮ್ಮ ಹೆಣ್ಮಕ್ಳು. ಎಷ್ಟದು? 25? ಫಸ್ಟ್ 70.
75. ಅದಕ್ಕೆ ಒಂದು ಚಾಕ್ಲೇಟ್ ಕೊಡಲ್ಲ ಸರ್?
ಅಲ್ಲ, 60.
ಇನ್ನೇನು ಹೋಗೋದಿಲ್ಲ, ಏನಿಲ್ಲ, ಸುಮ್ಮನೆ ಆದ್ರೆ.
ಇಲ್ಲೊಬ್ರು ಸಬ್ಸ್ಕ್ರೈಬ್ ಸಿಕ್ಕಿದ್ರು ನೋಡಿ. ಮೊಟ್ಟೆ ತಗೊಳಕ್ ಬಂದಿಯಲ್ಲ, ಮೊಟ್ಟೆ ತಗ.
ಹೆಂಗೆ ಬೇಕ್ರಿ? 150.
ಹೇಳ್ಬಿಟ್ಟಿದ್ದಾರೆ ಎಷ್ಟಂತ ಮಂತ್ರಿ.
ಸ್ನೇಹಿತರು, ನಾವು ಯಾವಾಗಲೂ ಮೊಟ್ಟೆ ತಗೊಂಡ್ರು ಒಂದು ಟ್ರೇನ ತಗೊಳ್ಳೋದು.
ನೆನ್ಪಿಟ್ಕೊಂಡ್ಬಿಟ್ಟು ಸ್ನೇಹಿತರೆ, ಸ್ನೇಹಿತರೆ ಅಂತ ಹೇಳಿ ಕುಡಿತಿರ್ತ ಪಾಪ ಗಾಡಿ. ಚೊಲ್ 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 ಚೊಲ್.
ಹೆಂಗ್ ಹೊಂಟ್ರೆ?
ಮೊಟ್ಟೆ 150 ಒಂದು ಟ್ರೇ.
ಹ್ಞೂ, ಸರಿ, ತಗೊಂಡು ಅನ್ನಕ್ಕೆ.
ಯಾರು ಹಿಡ್ಕೊಳ್ಳೋದು?
ವೈಟ್.
ಹ್ಞೂ, ಯಾರು ಹಿಡ್ಕೊಳೋದು ಈಗ?
ನಾನೇ ಹಿಡ್ಕೋಬೇಕು.
ಹೋಗಂತ.
ಇಲ್ಲೇನೋ ಆಕ್ಸಿಡೆಂಟ್ ಆದಾಗಿದೆ. ಹೋಗ್ಬೇಕಾದ್ರೆ ಖಾಲಿ ರೋಡ್ ಇತ್ತು. ಇವಾಗ ಎಷ್ಟೊಂದು ಜನ ಸೇರಿದಾರೆ ನೋಡಿ. ಏನಾಯ್ತಪ್ಪ? ಹೌದ್ ಬಿಡು, ಸ್ಪೀಡ್ ಬ್ರೇಕ್ ಇರ್ಬೇಕು. ಮತ್ತೆ ಇಲ್ಲಿ ಎಷ್ಟು ಸ್ಪೀಡಾಗಿ ಓಡಾಡ್ತಿರ್ತಾರಲ್ವಾ?
ಹತ್ರ ಒಂದು ಸ್ವಲ್ಪ ಫಸ್ಟ್ ಟೈಮ್ ತಗೊಂಡಿದ್ವಿ. ಬನ್ನಿ ಜೋಡಿಸೋಣ. ಆ ಒಂದು, ಎರಡು, ಮೂರು, ನಾಲ್ಕು, ಐದು.
ಕವರಿಂದ ಕೈಗೆ, ಕೈಯಿಂದ ಟ್ರೇಗೆ.
ಮೊಟ್ಟೆಗಳು ಸ್ವಲ್ಪ ದೊಡ್ಡ, ಸಣ್ಣ ಸಣ್ಣ ಇದು.
ಹ್ಮ್.
ಇದು ಚೆನ್ನಾಗಿದೆ, ಪರವಾಗಿಲ್ಲ.
ಇದ್ಯಾವ ಥರದ್ದು ಗೊತ್ತಿಲ್ಲ.
ಹೈಬ್ರಿಡ್ ಎಲ್ಲ ಕವರ್ ಹೆಂಗ್ ಕರ್ಬೇಕಾದ್ರೆ.
ಜೋಡಿಸಿದ್ರಾ?
ಬರ್ರಿ ಫ್ರೆಂಡ್ಸ್, ಇದನ್ನ ಹಾಕ್ಬಿಡೋಣ ಅದ್ರೊಳಗೆ.
ಮೊಟ್ಟೆ.
ಹಂಗೆ ಇರ್ಕ.
ಗಟ್ಟೆ.
ಇಲ್ಲೇ ಹೋಗ್ತಿದ್ರು. ಸ್ಪೀಡಾಗಿ ಹೋಗ್ತೈತ್ರಿ ಅದು.
ಹಾಂ, ನೋಡಿ, ನಮ್ಮೂರಲ್ಲಿ ಪ್ಯಾರಾಚೂಟ್ ಆರ್ತಾ ಇದೆ ಕಮಲಾಪುರದಲ್ಲಿ.
ಹಂಪೆ ಆಯ್ತಲ್ಲ.
ಹಂಪೆ ಐತಲ್ಲ, ಹಂಗಾಗಿ.
ಹಂಪೆ ಉತ್ಸವದಲ್ಲಿ ಜಾಸ್ತಿ ಇದು.
ಹಾಂ, ನಾವು ಒಂದು ರೌಂಡ್ ಹೋಗೋಣ ಅಂತ ಅನ್ಕೊಂಡ್ವಿ. ಅದ್ರ ರೇಟ್ ನೋಡಿ ಗಪ್ಚುಪ್ ಆಗ್ಬಿಟ್ವಿ.
ಎಷ್ಟು?
ಎಷ್ಟು ಅಂದ್ರಲ್ಲ?
25,000 ರೂಪಾಯಿ ಹೇಳಿದ್ದವರು.
25,000 ರೂಪಾಯಿ ಅಂತೆ ಒಬ್ಬರಿಗೆ.
ಸಣ್ಣ ಮಕ್ಳಿಗೆ 15.
ಹೌದಾ?
ಹ್ಮ್.
ನೋಡಿ, ಹಕ್ಕಿ ಹಂಗೆ ಹಾರಾಡ್ತಿದ್ದಾರೆ ಜನ.
ಎಷ್ಟೋ ಜನದ ಒಂದು ತಿಂಗಳು ಸಂಬಳ ಇಡಬೇಕಾಗುತ್ತೆ ಜಸ್ಟ್ ಹಿಂಗೆ ಹೋಗಿ ಬರೋದಕ್ಕೆ. ಅಲ್ಲ, ಎಷ್ಟು ಹತ್ರ ಐತೆ ಅದು. ಮೊಬೈಲಿಗೆ ನೋಡಿ ಎಷ್ಟು ದೂರ ಕಾಣಿಸ್ತೈತೆ.
ಹ್ಮ್.